ಪಿತೃಪಕ್ಷ ಮಾಡದಿದ್ದರೆ ಸಮಸ್ಯೆಗಳು ಬೆನ್ನಟ್ಟುತ್ತವ, ಇದು ಊಹೆನಾ ಅಥವಾ ನಿಜಾನ? ಪಿತೃಪಕ್ಷ ಮಾಡಬೇಕಾದ್ರೆ ಗಂಡ್ಮಕ್ಳೇ ಮಾಡಬೇಕಾ, ಹೆಣ್ಮಕ್ಳು ಮಾಡಬಾರ್ದಾ? ನಾವು ಸಾಕಿದಂಥ ಜಾನುವಾರುಗಳಿಗೆ, ನಾಯಿಗಳಿಗೆ, ಬೆಕ್ಕುಗಳಿಗೆ ಎಡೆ ಇಡಬಹುದಾ? ಪಿತೃದೋಷ ಒಬ್ಬ ಮನುಷ್ಯನ ಯಾವ ರೀತಿಯೆಲ್ಲ ಕಾಡುತ್ತೆ, ಇದರಿಂದ ಆಗುವಂತಹ ದುಷ್ಪರಿಣಾಮಗಳೇನು, ಇದಕ್ಕೆ ಪರಿಹಾರಗಳೇನು, ಪರಿಹಾರಗಳಿದೆಯಾ, ಮತ್ತು ಪಿತೃದೋಷ ಇದೆ ಅಂತ ಯಾವ ಹೇಗೆ ಕಂಡುಹಿಡಿಯೋದು? ನಮಸ್ಕಾರ ಎಲ್ರಿಗೂ. ಸೆಪ್ಟೆಂಬರ್ ಎಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಿಂದ ಪಿತೃಪಕ್ಷ ಪ್ರಾರಂಭವಾಗಿ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಮಹಾಲಯ ಅಮಾವಾಸ್ಯೆ ದಿನ ಪಿತೃಪಕ್ಷವು ಕೊನೆಗೊಳ್ಳುತ್ತೆ. ಭಾದ್ರಪದ ಮಾಸದಲ್ಲಿ ಬರುವಂಥ ಕೃಷ್ಣ ಪಕ್ಷದಲ್ಲಿ ಪಿತೃಪಕ್ಷ ಹದಿನೈದು ದಿನಗಳ ಕಾಲ ಮಾಡಬಹುದು. ಈ ಹದಿನೈದು ದಿನಗಳ ಕಾಲ ಯಾರು ಮಾಡಿಲ್ಲ ಅಂತೇಳಿದ್ರೆ ಅವರು ಮಹಾಲಯ ಅಮಾವಾಸ್ಯೆ ದಿನ ನಿಮಗೆ ಸಾಕಷ್ಟು ಸಮಯ ಇರುತ್ತೆ, ಆದ್ದರಿಂದ ಅವತ್ತು ನೀವು ಪಿತೃಪಕ್ಷನ ಮಾಡ್ಕೋಬೋದು. ಹಾಗಿದ್ರೆ ಈ ಪಿತೃಗಳಂದರೆ ಯಾರು, ಇವರೆಲ್ಲ ಎಲ್ಲಿ ಇರ್ತಾರೆ, ವರ್ಷಕ್ಕೊಂದ್ಸರಿ ಯಾಕೆ ಈ ಪಿತೃಪಕ್ಷನ ಆಚರಣೆ ಮಾಡ್ತೀವಿ ಅಂತ ನೋಡ್ಕೊಳ್ಳೋಣ ಬನ್ನಿ. ನಿಮಗೆ ಭೂಲೋಕ, ಇಂದ್ರಲೋಕ, ಸ್ವರ್ಗಲೋಕ, ನರಕಲೋಕ ಈ ಥರ ಎಲ್ಲ ಏನು ಲೋಕಗಳಿರುತ್ತೆ, ಅದೇ ಥರ ಪಿತೃಗಳಿಗೂ ಒಂದು ಲೋಕ ಇರುತ್ತೆ, ಅದು ಪಿತೃಲೋಕ ಅಂತ. ಇಲ್ಲಿ ಪ್ರತಿಯೊಬ್ಬರು ಯಾರು ತೀರೋಗಿರ್ತಾರೆ ಅವ್ರ ಎನರ್ಜಿಗಳಿರುತ್ತೆ. ಅದು ಮೂರು ವರ್ಷದವರೆಗೂ ಅವರು ಪಾಪಕರ್ಮಗಳನ್ನ ಅವ್ರು ತೀರಿಸ್ತಾ ಇರ್ತಾರೆ. ಪುನರತಿ ಜನನಂ ಪುನರತಿ ಮರಣಂ ಅಂತ ಹೇಳಿದಾಗೆ ಕೆಲವರಿಗೆ ಬೇಗ ಏನು ಜನ್ಮಗಳು ಸಿಗುತ್ತೆ, ಇನ್ನು ಕೆಲವರಿಗೆ ತುಂಬ ಲೇಟಾಗಿ ಸಿಗುತ್ತೆ. ಅವರವರ ಕರ್ಮಾನುಸಾರವಾಗಿ ಅವರಿಗೆ ಜನ್ಮಗಳು ಸಿಗುತ್ತೆ. ಅದು ಹಾಗೆ ಈ ಪಿತೃಲೋಕದಲ್ಲಿ ಗತಿಸಿದಂಥ ಪಿತೃಗಳ ಎನರ್ಜಿ ಇರುತ್ತೆ. ಯಾರಿಗೆಲ್ಲ ಪುನರ್ಜನ್ಮ ಇರುತ್ತೆ, ಬಟ್ ಅವರು ಹುಟ್ಟಿದ್ರೂ ಕೂಡ ಅವರ ಎನರ್ಜಿ ಅನ್ನೋದು ಪಿತೃಲೋಕದಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ನಾವು ವರ್ಷಕ್ಕೆ ಒಂದು ಸರಿ, ಅಂದರೆ ನಮಗೆ ಗಣೇಶ ಹಬ್ಬ, ಗೌರಿ ಹಬ್ಬ, ಆಮೇಲೆ ವರಮಹಾಲಕ್ಷ್ಮಿ ಹಬ್ಬ, ದಸರಾ, ದೀಪಾವಳಿ ಅಂತೆಲ್ಲ ಹೆಂಗೆ ಬರುತ್ತೆ ಅದೇ ರೀತಿ ಈ ಪಿತೃಗಳನ್ನ ನೆನೆಸ್ಕೊಳ್ಳೋಕ್ಕೆ, ಅವರ ಪೂಜೆ ಮಾಡೋಕ್ಕೂ ಹದಿನೈದು ದಿನಗಳ ಕಾಲ ನಮಗೆ ಅವಕಾಶ ಸಿಗುತ್ತೆ. ಅದು ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಹದಿನೈದು ದಿನಗಳ ಕಾಲ ನಾವು ಅವ್ರನ್ನ ಆರಾಧನೆ ಮಾಡ್ಬೋದು. ಪ್ರತಿಯೊಬ್ಬರು ಕೂಡ ಪಿತೃಪಕ್ಷ ಮಾಡಲೇಬೇಕು. ಯಾರು ಯಾರಾದರೂ ಮನೇಲಿ ಪ್ರತಿಯೊಬ್ಬರು ಯಾರಾದರೂ ತೀರೋಗೇ ಹೋಗಿರ್ತಾರೆ, ಅಥವಾ ನೀವು ಸಾಕಿದ ನಾಯಿ ಆಗಿರ್ಬೋದು, ಜಾನುವಾರುಗಳಾಗಿರ್ಬೋದು, ಅವುಗಳಿಗೂ ನೀವು ಎಡೆ ಇಡ್ಬೋದು ಅಥವಾ ಶ್ರಾದ್ದ ಮಾಡಬೇಕು. ನೀವು ಆ ಎನರ್ಜಿಗೆ ಪುಷ್ಟಿ ತುಂಬ್ದಂಗಾಗುತ್ತೆ. ನೀವೇನು ಇದು ತಿಥಿಯೆಲ್ಲ ಮಾಡಿ ಅವ್ರಿಗೆ ಪಿಂಡ ಎಲ್ಲ ಪ್ರದಾನ ಮಾಡಿರ್ತೀರ ಅಥವಾ ಎಡೆ ಎಲ್ಲ ಇಟ್ಟಿರ್ತೀರ, ಅದನ್ನ ಎತ್ಕೊಂಡು ಒಂದು ವರ್ಷಗಳ ಕಾಲ ಅವರು ಪಿತೃಲೋಕದಲ್ಲಿ ಅವ್ರದ್ದೇ ಆದ ಕರ್ಮ ಪಾಪಕರ್ಮಗಳನ್ನ ತೀರಿಸ್ತಾ ಇರ್ತಾರೆ. ನೀವೇನು ಪಿಂಡ ಪ್ರದಾನ ಮಾಡಿರ್ತೀರ ಅದೇ ಎನರ್ಜಿಯಾಗಿರುತ್ತೆ ಅವ್ರಿಗೆ. ಹಾಗೆ ವರ್ಷಕ್ಕೆ ಪ್ರತಿ ಅಮಾವಾಸ್ಯೆಗೂ ಕೂಡ ನೀವು ಇದನ್ನ ಮಾಡ್ಬೋದು, ಪಿಂಡ ಪ್ರದಾನ ಮಾಡ್ಬೋದು. ಅಕಸ್ಮಾತ್ ಆಗಿಲ್ಲ ಅಂತೇಳಿದ್ರೆ ವರ್ಷಕ್ಕೊಂದ್ಸರಿ ಮಹಾಲಯ ಅಮಾವಾಸ್ಯೆ ಅಂತ ಬರುತ್ತೆ. ಈ ಸಮಯದಲ್ಲಿ ಪಿತೃಲೋಕ ಆ್ಯಕ್ಟಿವ್ ಆಗಿರುತ್ತೆ, ಅಂದರೆ ಪಿತೃಗಳು ಆ್ಯಕ್ಟಿವ್ ಆಗಿರ್ತಾರೆ. ಆದ್ದರಿಂದನೇ ಅವರು ಎಲ್ಲಿ ತಮ್ಮ ಭೂಲೋಕದಲ್ಲಿರುವಂಥ ತಮ್ಮ ತಮ್ಮ ಕುಟುಂಬದವರ ಮನೆಗೆ ಬರ್ತಾರೆ, ತಮ್ಮ ಮನೆಗಳಿಗಾಗಲಿ ಬರ್ತಾರೆ. ಅಕಸ್ಮಾತು ಯಾರು ಇಲ್ಲ ಇಲ್ಲದೆ ಅಥವಾ ನಿಮ್ಮ ಸ್ನೇಹಿತರಿಗೆ ಅವ್ರ ಅಪ್ಪ ಅಮ್ಮ ಅಥವಾ ಮಕ್ಕಳು ಯಾರೂ ಇರಲ್ಲ, ಆ ಥರದ್ದೇನಾದ್ರು ತೀರ್ಕೊಂಡಿದ್ರೆ ಅವ್ರಿಗೂ ನೀವು ಅವ್ರ ಹೆಸರಲ್ಲಿ ಅಥವಾ ನಕ್ಷತ್ರದಲ್ಲಿ ನೀವು ಏನು ಪಿಂಡ ಪ್ರದಾನ ಮಾಡ್ಬೋದು. ಯಾರು ಗತಿಸಿರ್ತಾರೆ ಅವ್ರದ್ದು ಕಾರ್ಯಗಳನ್ನ ಯಾರು ಬೇಕಾದ್ರೂ ಮಾಡ್ಬೋದು, ಇದಕ್ಕೆ ನಿಯಮಗಳಿಲ್ಲ. ಇನ್ನು ನಿಮಗೆ ಅದು ಪುಣ್ಯ ಬರುತ್ತೆ. ಆದ್ದರಿಂದನೇ ವರ್ಷ ಪೂರ್ತಿ ಮ ಪಿತೃಪಕ್ಷದಲ್ಲಿ ಅಂದರೆ ಪಿಂಡ ಪ್ರದಾನ ಮಾಡೋಕ್ಕಾಗದಿದ್ದರೂ ವರ್ಷದಲ್ಲಿ ಒಂದು ಸಾರಿ ಆದರೂ ಮಹಾಲಯ ಅಮಾವಾಸ್ಯೆಯಲ್ಲಿ ಪಿತೃಪಕ್ಷ ಮಾಡಿ, ಅಂದರೆ ಶ್ರಾದ್ದ ಮಾಡಿ ಅಂತಲೇ ಹೇಳ್ತಾರೆ. ಕೆಲವರು ಮನೆಗಳಲ್ಲೇ ಎಡೆ ಇಟ್ಟು ಅವ್ರ ಸಂಪ್ರದಾಯದಂತೆ ನಾನ್ ವೆಜ್ಜು ಎಲ್ಲ ಅಡುಗೆ ಎಲ್ಲ ಮಾಡಿ ಎಡೆ ಇಡ್ತಾರೆ. ಇನ್ನು ಕೆಲವರು ಸಿಹಿ ಎಡೆ ಇಡ್ತಾರೆ. ಇನ್ನು ಕೆಲವರು ಆಚರಣೆ ಇಲ್ಲ ಅಂತೇಳಿ ಬಿಟ್ಬಿಡಬಾರ್ದು. ನೀವು ವರ್ಷ ವರ್ಷ ಪ್ರತಿ ಅಮಾವಾಸ್ಯೆಗೆ ಆಗದಿದ್ದರೂ ಪರವಾಗಿಲ್ಲ, ವರ್ಷಕ್ಕೊಂದ್ಸರಿ ಮಹಾಲಯ ಅಮಾವಾಸ್ಯೆ ದಿನ ನೀವು ಗೋಕರ್ಣ ಅಥವಾ ಕರ್ನಾಟಕದ ಶ್ರೀರಂಗಪಟ್ಟಣದಲ್ಲಿ ಇದೊಂದು ಕಾರ್ಯ ಮಾಡ್ತಾರೆ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಶ್ರಾದ್ದನ ಮಾಡ್ಬೋದು. ಅಲ್ಲಿ ನೀವು ಪುರೋಹಿತರ ಹತ್ರ ಮಾಡಿಸ್ಬೇಕಾಗುತ್ತೆ. ಅಲ್ಲಿ ಸ್ವಲ್ಪ ನಿಮಗೆ ಅಮೌಂಟೆಲ್ಲ ಆಗುತ್ತೆ, ಅದೆಲ್ಲ ತಿಳ್ಕೊಂಡು ನೀವು ಶ್ರಾದ್ದನ ಮಾಡಬೇಕಾಗುತ್ತೆ.
ಇಲ್ಲಿ ನೀವು ಸಾಕಿದ ಜಾನುವಾರುಗಳಿಗೂ ಕೂಡ ನೀವು ಏನು ಶ್ರಾದ್ದ ಮಾಡ್ಬೋದು, ಯಾಕೆಂದರೆ ಅದೊಂದು ಪುಣ್ಯ ಅಂತ ಆಗಲೇ ಹೇಳಿದ್ದೀನಿ. ಇನ್ನು ಈ ಸಮಯದಲ್ಲಿ ಅಂದರೆ ಪಿತೃಪಕ್ಷ ನಿಮಗೆ ಹದಿನೈದು ದಿನಗಳ ಸಮಯ ಬರುತ್ತೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ. ಆ ಸಮಯದಲ್ಲಿ ನೀವು ಕೆಲವೊಂದು ವಿಚಾರಗಳನ್ನ ಅಂದರೆ ಕೆಲಸಗಳನ್ನ ಮಾಡಬಾರ್ದು. ಅದು ಯಾವುದೆಲ್ಲ ಅಂತೇಳಿದ್ರೆ, ನೀವು ಗೃಹ ಪ್ರವೇಶ ಮಾಡಬಾರ್ದು, ಮದುವೆ ಎಂಗೇಜ್ಮೆಂಟೆಲ್ಲ ಮಾಡ್ಕೋಬಾರ್ದು, ಇನ್ನು ಸೀಮಂತ, ಮಕ್ಕಳಿಗೆ ನಾಮಕರಣ ಇವೆಲ್ಲ ಕೂಡ ಮಾಡಬಾರ್ದು, ಹೊಸ ವಾಹನಗಳನ್ನ ತಗೋಬಾರ್ದು. ಹಾಗೆ ಮದುವೆ ಎಲ್ಲ ಇರುತ್ತೆ, ಎಂಗೇಜ್ಮೆಂಟ್ ಇರುತ್ತೆ, ಅಥವಾ ಬೇರೆ ಗೃಹ ಪ್ರವೇಶ ಏನಾದ್ರು ಇರುತ್ತೆ, ಅಥವಾ ಮಕ್ಕಳದು ಬರ್ಡೇ ಇರುತ್ತೆ, ಈ ಥರ ಎಲ್ಲ ಕಾರಣ ಕೊಟ್ಕೊಂಡು ನೀವು ಚಿನ್ನ ಆಭರಣಗಳನ್ನ ತಗೋಬಾರ್ದು ಪಿತೃಪಕ್ಷದಲ್ಲಿ ಮಾತ್ರ. ನೆಕ್ಸ್ಟು ನಿಮಗೆ ನವರಾತ್ರಿ ಬರುತ್ತೆ, ಆ ಸಮಯದಲ್ಲಿ ನೀವು ಯಾವಾಗಾದರೂ ಹೋಗಿ ತಗೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ, ಅದು ಅಭಿವೃದ್ಧಿ ಆಗುತ್ತೆ. ಇನ್ನು ಹೊಸ ಬಟ್ಟೆಗಳನ್ನ ಕೂಡ ತಗೋಬಾರ್ದು. ಹೊಸ ಬಟ್ಟೆಗಳು ಯಾವ್ದು ತಗೋಬೇಕು ಅಂತ ಹೇಳಿದ್ರೆ, ಪಿತೃಗಳಿಗೆ ಮನೇಲೆ ಎಡೆ ಇಡೋ ಅಂಥವ್ರು ಬಟ್ಟೆಗಳನ್ನೆಲ್ಲ ಅರ್ಪಿಸ್ತಾರೆ. ಆ ಸಮಯದಲ್ಲಿ ಮಾತ್ರ ನೀವು ಹೊಸ ಬಟ್ಟೆಗಳನ್ನ ಅವು ಎಡೆ ಇಡೋಕ್ಕೆ ತಗೋಬೇಕು, ನೀವು ಹಾಕೊಳ್ಳೋಕ್ಕೆಲ್ಲ ತಗೋಬಾರ್ದು. ಇನ್ನು ಮದುವೆಗಳಿಗೆಲ್ಲ ಜವಳಿಗಳನ್ನೆಲ್ಲ ಖರೀದಿಸ್ತಿರ್ತೀರ, ಅದೆಲ್ಲ ಈ ಸಮಯದಲ್ಲಿ ಮಾಡ್ಕೋಬಾರ್ದು. ಇನ್ನು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಾಗಲಿ, ಅಥವಾ ಭೂಮಿ ಪೂಜೆ ಮಾಡೋದಾಗಲಿ, ಅಥವಾ ದೇವರ ಕಾರ್ಯಗಳನ್ನ ಮಾಡೋದಾಗಲಿ,
ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗೋದು ಅಂದರೆ ಒಂದು ಬಾಡಿಗೆಗೋ ಅಥವಾ ಲೀಸ್ಗೋ ಎಲ್ಲೋ ಇರ್ತೀರ, ಆ ಮನೇನ ಖಾಲಿ ಮಾಡಿ ಮತ್ತೊಂದು ಮನೆಗೆ ಹೋಗಬಾರ್ದು. ಪ್ರಿ ಪಿತೃಪಕ್ಷ ಪ್ರಾರಂಭವಾಗಿ ಮಹಾಲಯ ಅಮಾವಾಸ್ಯೆವರೆಗೂ ನೀವು ಯಾವುದೇ ತರಹದ ದಾನಗಳನ್ನ ಮಾಡ್ಬೋದು. ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಬರೀ ಉಪ್ಪನ್ನೇ ದಾನ ಮಾಡಬೇಡಿ, ಉಪ್ಪು ಜೊತೆ ಬೆಲ್ಲ ಕೂಡ ದಾನ ಮಾಡಬೇಕು. ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ.
ಪಿತೃದೋಷನ ಯಾವ ರೀತಿ ಕಂಡುಹಿಡಿಬೇಕಂದ್ರೆ, ನಿಮ್ಮ ಮೂಲ ಜಾತಕನ ಯಾವುದಾದ್ರೂ ನುರಿತ ಜ್ಯೋತಿಷಿ ಹತ್ರ ತೋರಿಸಿದ್ರೆ ಅದರಲ್ಲಿ ಇರುತ್ತೆ. ಸೂರ್ಯನ ಜೊತೆ ರಾಹು ಅಥವಾ ಕೇತು ಅಥವಾ ಶನಿ ಏನಾದರೂ ಇದ್ದರೆ ಅದು ನಿಮಗೆ ಪಿತೃದೋಷ ಅಂತ ಕಾಡುತ್ತೆ. ಈ ಸಮಯದಲ್ಲಿ ನೀವೇನೇ ಮಾಡಿದ್ರೂ ಏಳಿಗೆ ಅನ್ನೋದು ಬರಲ್ಲ. ಒಬ್ಬರು ಹೇಳ್ತಿರ್ತಾರೆ, ಎಷ್ಟೇ ದುಡಿಲಿ ನನಗೆ ಕೈ ಎತ್ತಲ್ಲ ಬಾಯಿ ಎತ್ತಲ್ಲ, ದುಡ್ದಿದ್ದು ಅಲ್ಲಲ್ಲೇ ಖರ್ಚಾಗ್ತಾ ಇರುತ್ತೆ, ಇಂಥದ್ದು ವಸ್ತು ತಗೋಬೇಕು ಅಂತ ಹೇಳಿದ್ರೆ ಆಗಲ್ಲ, ಇಂಥ ಒಳ್ಳೆ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಆಗಲ್ಲ, ಒಂದು ಭೂಮಿ ಖರೀದಿಸಬೇಕು, ಮನೆ ಕಟ್ಟಿಸ್ಬೇಕು ಅಂತ ಇದ್ದೀವಿ, ತುಂಬ ವರ್ಷಗಳಿಂದ ಕನಸು ಕಾಣ್ತಾ ಇದ್ದೀವಿ, ಅದು ಈಗ ನೆರವೇರ್ತಾ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಒಂದು ನಾಗದೋಷ, ಪಿತೃದೋಷ ಇವೆಲ್ಲ ಕಾಡ್ತಾ ಇರುತ್ತೆ. ಇನ್ನು ಕೆಲವರು ಮಾ ಬ್ಲ್ಯಾಕ್ ಮ್ಯಾಜಿಕ್ ಅಂತೆಲ್ಲ ಮಾಡಿಸಿರ್ತಾರೆ. ಅದನ್ನ ಕೂಡ ನೀವು ಒಳ್ಳೆ ಜ್ಯೋತಿಷಿ ಹತ್ರ ನೋಡಿ ಕೇಳಿಕೊಂಡು ತಿಳ್ಕೊಬೇಕು, ಅದಕ್ಕೆ ಪರಿಹಾರ ಕೂಡ ಮಾಡ್ಕೋಬೇಕು. ಇನ್ನು ಈ ಪಿತೃದೋಷಕ್ಕೆ ಕೆಲವೊಂದು ಸರಿ ಪರಿಹಾರ ಮಾಡ್ಕೊಳ್ಳಿ. ಯಾಕೆಂದರೆ ಮಧ್ಯೆ ಮದುವೆ ಎಲ್ಲ ವಿಳಂಬ ಆಗ್ತಾ ಇರುತ್ತೆ. ಎಷ್ಟೋ ಜಾಗಗಳಿಗೆ ಹೋಗಿ ಹೆಣ್ಣು ನೋಡ್ಕೊಬರ್ತಾರೆ, ಗಂಡು ನೋಡ್ತಾರೆ, ಬಟ್ ಒಪ್ಕೊಂಡಿರ್ತಾರೆ, ಲಾಸ್ಟ್ ಮೂಮೆಂಟಲ್ಲಿ ಬೇಡ ಅಂತ ಹೇಳ್ತಾರೆ. ಇದಕ್ಕೆಲ್ಲನೂ ಮುಖ್ಯವಾಗಿ ಪಿತೃದೋಷ ಕಾರಣ ಇರುತ್ತೆ. ಆದ್ದರಿಂದ ಪಿತೃದೋಷನ ಯಾವ ರೀತಿ ನಾವೇ ಸರಿ ಮಾಡ್ಕೊಳ್ಳೋದು ಅಂತ ನೋಡೋದಾದರೆ ಸುಲಭ ಉಪಾಯಗಳನ್ನ ತಿಳಿಸ್ತಾ ಇದ್ದೀನಿ ನೋಡಿ, ಈ ಥರ ಮಾಡ್ಕೊಳ್ಳಿ. ಮೊದಲನೆಯ ಉಪಾಯ ಏನು ಅಂತ ಹೇಳಿದ್ರೆ, ಶನಿವಾರ ಸಮಯದಲ್ಲಿ ನೀವು ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಶುಚಿಭೂತರಾಗಬೇಕು. ನಂತರ ಅರಳಿ ಮರದ ಕೆಳಗೆ ಹೋಗ್ಬಿಟ್ಟು ಹಸಿ ಹಾಲು ತಗೋಗಿ ಒಂದು ಚೊಂಬು, ಅದ್ರ ಜೊತೆಗೆ ಸ್ವಲ್ಪ ಕಪ್ಪು ಎಳ್ಳು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನ ನೀವು ಮರದ ಬುಡಕ್ಕೆ ಹಾಕಬೇಕು. ನೀವು ಪ್ಯಾಕೆಟಲ್ಲೆಲ್ಲ ತಗೊಂಡೋಗ್ಬಿಟ್ಟು ಹಾಕಬಾರ್ದು ಹಾಲನ್ನ, ಒಂದು ಚೊಂಬಲ್ಲೇ ಹಾಕಬೇಕು. ಅದು ಹಿತ್ತಾಳೆ ಚೊಂಬಾಗಿದ್ದರೆ ತುಂಬ ಒಳ್ಳೆಯದು. ಎರಡನೇ ಉಪಾಯ, ಸೋಮವಾರ ದಿನಗಳಲ್ಲಿ ಬೆಳಗ್ಗೆ ಅಥವಾ ಸಂಜೆ ಇಪ್ಪತ್ತೊಂದು ಎಕ್ಕದ ಹೂಗಳಿಂದ ಶಿವ ಭಗವಂತನಿಗೆ ಪೂಜೆ ಸಲ್ಲಿಸೋದ್ರಿಂದ ಪಿತೃದೋಷ ನಿವಾರಣೆಯಾಗುತ್ತೆ. ಇನ್ನು ಮೂರನೇ ಉಪಾಯ, ಒಂದು ವರ್ಷದಲ್ಲಿ ಒಂದು ಬಾರಿಯಾದರೂ ಒಬ್ಬ ಬ್ರಾಹ್ಮಣನಿಗೆ ಅಥವಾ ಬಡವನಿಗಾಗಲಿ ಆ ಅಮಾವಾಸ್ಯೆ ದಿನಗಳಲ್ಲಿ ಭೋಜನ ಮಾಡಿಸೋದು ಒಳ್ಳೆಯದು. ಆಮೇಲೆ ಏನು ಗತಿ ಇಲ್ಲ ಅನ್ನೋರಿಗೆ ಐದು ವಸ್ತ್ರ ಹಾಗೂ ಸ್ವಲ್ಪ ಧನವನ್ನು ಸಹಾಯ ಮಾಡಬೇಕು. ಇದರಿಂದ ಕೂಡ ಪಿತೃದೋಷ ಶಮನವಾಗುತ್ತೆ. ಇನ್ನು ಅಮಾವಾಸ್ಯೆಯ ದಿನದಂದು ಮನೆಯಲ್ಲಿ ಯಾವ ಅಡುಗೆ ಮಾಡಿರ್ತೀವಿ ಅಂದರೆ ಮಹಾಲಯ ಅಮಾವಾಸ್ಯೆ ಆಗಲಿ ಅಥವಾ ಬೇರೆ ಯಾವುದೇ ಅಮಾವಾಸ್ಯೆ ಆಗಲಿ, ಅದನ್ನ ಮೊದಲು ಪಿತೃಗಳಿಗೆ ಅರ್ಪಿಸಬೇಕು. ಮೊದಲೇ ನಾವು ಟೇಸ್ಟ್ ಮಾಡಬಾರ್ದು. ಇನ್ನು ಪಿತೃಗಳ ಹೆಸರಲ್ಲಿ ಯಾರಾದರೂ ಬ್ರಾಹ್ಮಣನಿಗೆ ಊಟ ಮಾಡಿಸ್ಬೇಕು, ಅಂದರೆ ಭೋಜನ ಮಾಡಿಸ್ಬೇಕು. ದಕ್ಷಿಣೆ ಸಹಿತ ಯಾವುದಾದ್ರೂ ಹಣ್ಣುಗಳನ್ನ ಕೊಡ್ಬೋದು. ಇದರಿಂದ ಕೂಡ ಪಿತೃದೋಷ ಅನ್ನೋದು ನಿವಾರಣೆಯಾಗುತ್ತೆ. ಎಷ್ಟೋ ಮನೆಗಳಲ್ಲಿ ಇನ್ನೂ ಚಿಕ್ಕ ಮಕ್ಕಳು ಅಂದರೆ ಚಿಕ್ಕ ಹುಡುಗರು, ಚಿಕ್ಕ ಮಕ್ಕಳು ಇವರೆಲ್ಲ ನಿಧನ ಆಗಿರ್ತಾರೆ. ಮದುವೆ ಆಗದಿರೋರು ಒಂದು ಇಪ್ಪತ್ತು ವರ್ಷ ಆ ಥರ ಎಲ್ಲ ಏನು ತೀರೋಗಿರ್ತಾರೆ. ಅಂಥವರ ಮನೆಯಲ್ಲಿ ಏಕಾದಶಿ ಅಥವಾ ಅಮಾವಾಸ್ಯೆ ದಿನಗಳಲ್ಲಿ ಮಕ್ಕಳಿಗೆ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಹಾಲು ಕೊಡಿಸ್ಬೇಕು ಅಥವಾ ಕೋವಾದಿಂದ ಮಾಡಿದ ಸಿಹಿಯನ್ನಾದರೂ ಚಿಕ್ಕ ಮಕ್ಕಳಿಗೆ ಕೊಡಿಸೋದ್ರಿಂದ ಅವ್ರ ಹೆಸರು ಹೇಳಿ ಅದರಿಂದ ಕೂಡ ಪಿತೃಋಣ ಅನ್ನೋದು ಕಳೆಯುತ್ತೆ.
ಇನ್ನು ಪಿತೃಪಕ್ಷ ಅಂದರೆ ಭಾದ್ರಪದ ಮಾಸದಲ್ಲಿ ಹದಿನೈದು ದಿನ ಬರುತ್ತೆ ಅಂತ ಹೇಳಿದ್ದೀನಲ್ಲ, ಈ ಸಮಯದಲ್ಲಿ ನೀವು ನಿಮ್ಮ ಪಿತೃಗಳಿಗೆ ನೀರು ಅಥವಾ ಕಪ್ಪೆಳ್ಳನ್ನ ಡೈಲಿ ಅವರಿಗೆ ಅರ್ಪಿಸೋದ್ರಿಂದ, ನಿಮ್ಮ ಮನೆ ಮುಂದೆ ಆಗಿರ್ಬೋದು, ಮನೆ ಮೇಲಾದರೂ ಆಗಿರ್ಬೋದು, ಅವರ ಹೆಸರು ಹೇಳ್ಕೊಂಡು ನೀವು ಒಂದು ಅರ್ಘ್ಯ ಥರ ಏನಾದ್ರು ಬಿಟ್ಟರೆ ಅದರಿಂದ ಕೂಡ ನಿಮಗೆ ಪಿತೃದೋಷ ಅನ್ನೋದು ನಿವಾರಣೆಯಾಗುತ್ತೆ. ಇನ್ನು ಪಿತೃದೋಷ ನಿವಾರಣೆಗಾಗಿ ಬ್ರಹ್ಮಗಾಯತ್ರಿ ಜಪ ಮಾಡಬೇಕು. ಜೊತೆಗೆ ಇನ್ನು ಪಿತೃಗಳು ಮುನಿಸ್ಕೊಂಡಿದ್ರೆ ಅಥವಾ ನಿಮಗೇನಾದ್ರು ಶಪಿಸಿದರೆ, ಶಪಿಸಿರೋದು ಅಂತ ಹೇಳಿದ್ರೆ ಶಾಪ ಹಾಕಿದರೆ ನೀವೇನು ಮಾಡಬೇಕು, ಹುಣಸೆ ಮರದಲ್ಲೊಂದು ಬದನಿಕೆ ಗಿಡ ಅಂತ ಬರುತ್ತೆ. ಆ ಬದನಿಕೆನ ಈ ಪಿತೃಪಕ್ಷದ ಸಮಯದಲ್ಲಿ ತಂದು ಮನೇಲಿಡೋದ್ರಿಂದ ನಿಮಗೆ ಆ ಮನೆಗೆ ಪಿತೃದೋಷ ಅನ್ನೋದು ಕಾಡಲ್ಲ. ಇಲ್ಲಿ ಒಂದು ವಿಚಾರ ಎಲ್ಲರೂ ಗಮನಿಸಿ, ನಾವು ಪಿತೃ ಋಣ ಮತ್ತು ಮಾತೃ ಋಣ, ಗುರು ಋಣ, ಈ ಯಾವ ಋಣ ಕೂಡ ಇಟ್ಕೋಬಾರ್ದು. ಯಾಕೆಂತೇಳಿದ್ರೆ ಇದು ನಮ್ಮ ಜನ್ಮ ಜನ್ಮಾಂತರಕ್ಕೆ ಇದು ದೋಷವಾಗಿ ಪರಿಣಾಮ ಬೀರುತ್ತೆ. ಆದ್ದರಿಂದ ಯಾರು ಕೂಡ ಗುರು ಋಣ, ಋಷಿ ಋಣ, ಮಾತೃ ಋಣ ಮತ್ತು ಪಿತೃ ಋಣಗಳನ್ನ ಇಟ್ಕೋಬೇಡಿ. ನೋಡಿ ವೀಕ್ಷಕರೇ, ನಿಮಗೆ ಸಾಕಷ್ಟು ವಿಷಯಗಳನ್ನ ನಾನಿಲ್ಲಿ ತಿಳಿಸಿದ್ದೀನಿ ಅಂತ ಅನ್ಕೋತೀನಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಯಾರು ವಿಡಿಯೋ ನೋಡಿಬಿಟ್ಟು ಸುಮ್ಮನಾಗಬೇಡಿ, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಮಾಹಿತಿಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ನೀವು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೂ ಇನ್ನೂ ಹೆಚ್ಚಿನ ವಿಷಯಗಳನ್ನ ಯೂಟ್ಯೂಬಲ್ಲಿ ಹಾಕಬೇಕು ಅಂತ ಒಂದು ಆಸಕ್ತಿ ಬರುತ್ತೆ. ಅದರಿಂದ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.